ಉದ್ಯಮಿ ಹಾಗೆ ಸಾಹಿತ್ಯಗಾರರು. ಸರ್, ಹೇಗೆ ಅನ್ನಿಸ್ತಾ ಇದೆ ಸರ್? ಆಡಿಯೋ ಲಾಂಚ್ ಸಮಾರಂಭದಲ್ಲಿದ್ದೀವಿ, ಹೇಗೆ ಅನ್ನಿಸ್ತಾ ಇದೆ?
ನಿರ್ದೇಶಕರು ನನ್ನ ಸ್ನೇಹಿತರು, ನಿರ್ಮಾಪಕರು ನನ್ನ ಸ್ನೇಹಿತರು, ಈ ಆಡಿಯೋ ಬಿಡುಗಡೆ ಮಾಡಿಸೋದು ಆಡಿಯೋ ಕಂಪ್ನಿ ಮಾಲೀಕರು ನನ್ನ ಸ್ನೇಹಿತರು. ಎಲ್ಲರ ಬಗ್ಗೆ ಹೆತ್ತವ್ರಿಗೆ ಹೆಗ್ಗಣ ಮತ್ತು ಅದರಿಂದ ಚೆನ್ನಾಗಿರುತ್ತೆ. ಹೆಗ್ಗಣ ಅಲ್ಲ.
ಇಲ್ಲೇ ಕೊಡೋಣ ಇರು.
ಆಗಲಿ ಸರ್. ಎಲ್ರಿಗೂ ನಮಸ್ಕಾರ. ಭಾರತಿ ಟೀಚರ್ ನಮ್ಮ ಮಳವಳ್ಳಿ ಪ್ರಸನ್ನ ಅವರ ಬಹಳ ದೊಡ್ಡ ಕನಸು, ಸುಮಾರು ವರ್ಷಗಳ ಕನಸು ನನಸಾಗ್ತಿದೆ. ಅವರಲ್ಲಿರೋ ತುಡಿತ ಇದೆಯಲ್ಲ, ಅದು ಏನಾದರೂ ಸಮಾಜದಲ್ಲಿ ಒಂದು ಬದಲಾವಣೆ ತರಬೇಕು ಅನ್ನೋಂತಹದ್ದು ಮತ್ತು ತನ್ನ ಇಡೀ ಕರ್ನಾಟಕದಲ್ಲಿ ಯಾರಾದರೂ ಕತೆಗಳು ಮಾರಾಟಕ್ಕಿವೆ ಅಂತ ಹೇಳಿದ್ದು ಯಾರಾದರೂ ಇದ್ದರೆ ಅವರು ಒಬ್ಬರೊಬ್ಬರೇ. ಒಂದು ದಿವಸಕ್ಕೆ 4 ಕತೆ ಬರಿಬಲ್ರು, ಅದು ಬಹಳ ಸ್ವಾರಸ್ಯವಾಗಿ. ಅಂತಹ ಕತೆ ಮಾಸ್ಟ್ರು ಗಳನ್ನು ಭಾಳ ಚೆನ್ನಾಗಿ ಹೇಳಿರ್ತಾರೆ ಅಂತ ನಂಬಿಕೆ ಅಂತ ಇದೆ ನನಗೆ. ಆದರೆ ಮಕ್ಕಳಿಗೆ ಇದು ತಲುಪ್ತಾವ ಅಂತ ಗೊತ್ತಿಲ್ಲ ನನಗೆ, ಯಾಕಂದ್ರೆ ಮಕ್ಕಳು ಸಿನಿಮಾ ನೋಡೋದೇ ಬಿಟ್ಟಿದ್ದಾರೆ. ಅವ್ರು ನೋಡಿ ಅಲ್ಲೆಲ್ಲ ಕೇಳಿಸ್ತಾ ಇದೆಯಾ? ನಾನೊಂದು ಹಾಡಿನ ಒಂದು ಸಾಲು ಹೇಳ್ತೀನಿ, ಫುಲ್ ನೀವು ಹೇಳ್ಬೇಕು. ಆಮೇಲೆ ಹೂವಿನ ಬಾಣದಂತೆ ಎಸ್ ಅಲ್ವಾ? ಈಗ ಈ ಸಭಾಂಗಣ ಯಾರ ಹೆಸರಲ್ಲಿದೆ ಗೊತ್ತಾ? ಎಚ್ ನರಸಿಂಹಯ್ಯ ಅವರು. ಗೊತ್ತಾ ಯಾರಂತ? ಯಾರು? ನೀವು ಹಿಂಗಾಗಬಾರ್ದು ಅಂತಂದ್ರೆ ಈ ಭಾರತಿ ಟೀಚರ್ ನೋಡಬೇಕು. ಕೆಟ್ಟದನ್ನು ಮಾತ್ರ ಕಲಿತಾ ಇದ್ದೀರಿ, ಕೆಟ್ಟದ್ದು ಮಾತ್ರ ನಿಮಗೆ ಹೊರಗಡೆ ಹೋಗ್ತಾ ಇದ್ರೆ ನಿಮಗೆ ಬರ್ಗರ್ ಮಾತ್ರ ಇಷ್ಟ ಆಗುತ್ತೆ, ಹೊರಗಡೆ ಹೋಗ್ತಾ ಇದ್ರೆ ಕೆಟ್ಟ ಪೋಸ್ಟರ್ ಮಾತ್ರ ಕಾಣುತ್ತೆ, ಯೂಟ್ಯೂಬ್ ತೆಗೆದ್ರೆ ಕೆಟ್ಟದ್ದು ಮಾತ್ರನೇ ರಿಜಿಸ್ಟರ್ ಆಗ್ತಾ ಇದೆ. ಅದೆಲ್ಲವೂ ಕೂಡ ಆರೋಗ್ಯಕ್ಕೆ, ಮನಸ್ಸಿನ ಆರೋಗ್ಯಕ್ಕೆ ತುಂಬ ಕೆಟ್ಟದು. ಒಳ್ಳೆ ಆರೋಗ್ಯ ನಿಮ್ಗೆ ಬೇಕು ಅಂತಂದರೆ ಇಂತಹ ಸಿನಿಮಾಗಳನ್ನು ನೋಡಬೇಕು. ಈ ತಂಡದ ಬಗ್ಗೆ ನನಗೆ ಭಾಳ ನಂಬಿಕೆ ಇದೆ, ಯಾಕಂದರೆ ಅವರು ಭಾಳ ಅದ್ಧೂರಿ ಸಿನಿಮಾಗಳನ್ನು ಮಾಡದೇ ಇದ್ರು, ಬಟ್ ಒಂದು ಅಭಿರುಚಿಯ ಸಿನಿಮಾವನ್ನಂತೂ ಮಾಡಿರ್ತಾರೆ ಅನ್ನೋಂಥ ನಂಬಿಕೆ ನನಗಿದೆ. ಅದರಿಂದ ಇಡೀ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. Thank you so much sir.
Yes sir, ಮುಂದಿನ ಹಾಡು ನಮ್ಮ ಭಾರತಿ ಟೀಚರ್ನ ಮುಂದಿನ ಹಾಡು ಬಂದು ಮಾದೇವ ಹಾಡು. ನೀವು ನಿಂತು ಹಾಡನ್ನ ಬಿಡುಗಡೆ ಮಾಡಿಕೊಡ್ಬೇಕು. ಬಾಬಾ ಕನ್ನಡ ಹಾಡನ್ನ ನೀವು ಬಿಡುಗಡೆ ಮಾಡಿಕೊಡ್ಬೇಕು ಸರ್, ಪ್ಲೀಸ್.
ಈಗ ಆಮೇಲೆ ಬಾರ.